ನಮಸ್ತೆ, ನಿಮ್ಮೆಲ್ಲರಿಗೂ ಸ್ವಾಗತ. ಇಂದು ನಾನು ಕೆಲವು ಪ್ರಮುಖ ವಿಷಯಗಳ ಬಗ್ಗೆ ಚರ್ಚಿಸಲು ಬಯಸುತ್ತೇನೆ. ಅವುಗಳೆಂದರೆ ಶನಿ ಅಮಾವಾಸ್ಯೆಯ ಮಹತ್ವ, ಬೀದಿ ನಾಯಿಗಳ ಬಗ್ಗೆ ಮತ್ತು ಮುಂಬರುವ ಜಾಗತಿಕ ಘಟನೆಗಳ ಬಗ್ಗೆ. ಮೊದಲಿಗೆ ನಾನು ಅಮಾವಾಸ್ಯೆಯ ಬಗ್ಗೆ ಮಾತನಾಡಲು ಬಯಸುತ್ತೇನೆ. ಈ ದಿನವು ನಮ್ಮ ಪೂರ್ವಜರಿಗೆ ಪ್ರಾರ್ಥನೆ ಸಲ್ಲಿಸಲು ಬಹಳ ಮುಖ್ಯವಾಗಿದೆ. ಆಗಸ್ಟ್ 23ರಂದು ಬರುವ ಅಮಾವಾಸ್ಯೆ ಒಂದು ವಿಶೇಷ ಶನಿ ಅಮಾವಾಸ್ಯೆ. ಇದು ಭಗವಾನ್ ಹನುಮಂತನಿಗೆ ಗೌರವ ಸಲ್ಲಿಸುವ ದಿನ. ಇದು ಶ್ರಾದ್ದ ಅಮಾವಾಸ್ಯೆಗಿಂತ ಒಂದು ತಿಂಗಳು ಮುಂಚಿತವಾಗಿ ಬರುತ್ತದೆ. ನಿಮ್ಮ ಪೂರ್ವಜರನ್ನು ಸಂತೋಷಪಡಿಸಲು ಮಾರ್ಕಂಡೇಯ ಪುರಾಣದಿಂದ ಪಿತೃಸ್ತೋತ್ರವನ್ನು ಪಠಿಸಲು ನಾನು ನಿಮಗೆ ಸಲಹೆ ನೀಡುತ್ತೇನೆ. ಸನಾತನ ಧರ್ಮದಲ್ಲಿ ಹಬ್ಬಗಳಿಗೆ ಒಂದು ಕ್ರಮವಿದೆ. ಅದು ರಕ್ಷಾಬಂಧನ ಮತ್ತು ಕೃಷ್ಣ ಜನ್ಮಾಷ್ಟಮಿಯಿಂದ ಪ್ರಾರಂಭವಾಗಿ ಗಣೇಶ ಚತುರ್ಥಿ, ಋಷಿ ಪಂಚಮಿ, ಶ್ರಾದ್ದಪಕ್ಷ, ನವರಾತ್ರಿ, ದಸರಾ ಮತ್ತು ದೀಪಾವಳಿಯೊಂದಿಗೆ ಮುಂದುವರಿಯುತ್ತದೆ. ಇದರ ಜೊತೆಗೆ ಬೀದಿ ನಾಯಿಗಳ ಬಗ್ಗೆ ಒಬ್ಬ ವೀಕ್ಷಕರಿಂದ ನನಗೆ ಪ್ರಶ್ನೆಯೊಂದು ಬಂದಿತ್ತು. ನಾನು ಪ್ರಾಣಿಗಳಿಗಾಗಿ ಕೆಲಸ ಮಾಡುವ ಸರ್ಕಾರೇತರ ಸಂಸ್ಥೆಗಳನ್ನು ನಿಗೌಸ್ ಶ್ಲಾಘಿಸುತ್ತೇನೆ, ಆದರೆ ನಾಯಿ ಕಡಿತದಿಂದ ಮೃತಪಟ್ಟ ಮಕ್ಕಳನ್ನು ಅವರು ಮತ್ತೆ ಕರೆತರಲು ಸಾಧ್ಯವೇ ಎಂಬುದು ನನ್ನ ಪ್ರಶ್ನೆ. ನಮ್ಮ ಸಮಾಜದಲ್ಲಿ ಹಸುಗಳನ್ನು ಮನೆಗಳಲ್ಲಿ ಇಡಲಾಗುತ್ತದೆ, ಆದರೆ ನಾಯಿಗಳನ್ನು ಹೊರಗೆ ಇಡಲಾಗುತ್ತದೆ. ಪ್ರತಿಭಟನೆಗಳನ್ನು ಮಾಡುವ ಬದಲು ಬೀದಿ ನಾಯಿಗಳ ಸಂತಾನಹರಣಕ್ಕಾಗಿ ನಾವು ಸ್ಥಳೀಯ ಅಧಿಕಾರಿಗಳೊಂದಿಗೆ ಕೆಲಸ ಮಾಡಬೇಕು ಎಂದು ನಾನು ಸೂಚಿಸುತ್ತೇನೆ. ಅಮಾವಾಸ್ಯೆಯಂದು ನಾಯಿಗಳಿಗೆ ಆಹಾರ ನೀಡುವುದು ಒಳ್ಳೆಯ ಕಾರ್ಯ ನಿಜ, ಆದರೆ ಮಾನವನ ಜೀವನವು ಬೀದಿ ಪ್ರಾಣಿಗಳ ಜೀವನಕ್ಕಿಂತ ಹೆಚ್ಚು ಅಮೂಲ್ಯ ಎಂಬುದನ್ನು ನಾವು ನೆನಪಿನಲ್ಲಿಡಬೇಕು. ಕೊನೆಯದಾಗಿ, ಮುಂಬರುವ ಕೆಲವು ಜಾಗತಿಕ ಘಟನೆಗಳ ಬಗ್ಗೆ ನಾನು ನಿಮಗೆ ತಿಳಿಸಲು ಬಯಸುತ್ತೇನೆ. ಸೆಪ್ಟೆಂಬರ್ 7 ಮತ್ತು ಸೆಪ್ಟೆಂಬರ್ 21ರಂದು ನಡೆಯಲಿರುವ ಚಂದ್ರ ಮತ್ತು ಸೂರ್ಯಗ್ರಹಣಗಳ ನಂತರ ಜಗತ್ತಿನಲ್ಲಿ ದೊಡ್ಡ ಬದಲಾವಣೆಗಳು ಸಂಭವಿಸುತ್ತವೆ ಎಂದು ನಾನು ನಂಬುತ್ತೇನೆ. ಸುನಾಮಿ ಮತ್ತು ಭೂಕಂಪಗಳಂತಹ ನೈಸರ್ಗಿಕ ವಿಕೋಪಗಳು ಹೆಚ್ಚಾಗಬಹುದು. ಸೂರ್ಯಗ್ರಹಣದಿಂದ ಸೂರ್ಯನ ಮೇಲೆ ಪರಿಣಾಮ ಬೀರುತ್ತದೆ. ಇದರಿಂದ ಯುರೋಪ್ನಲ್ಲಿ ಆಂತರಿಕ ಸಂಘರ್ಷಗಳು ಉಂಟಾಗುತ್ತವೆ ಮತ್ತು ಇದು ಭಾರತದ ಮೇಲೂ ಪರಿಣಾಮ ಬೀರುತ್ತದೆ ಎಂದು ನಾನು ನಂಬುತ್ತೇನೆ. ಯುರೋಪ್ನಲ್ಲಿ ವಾಸಿಸುವ ಭಾರತೀಯ ಮೂಲದ ಜನರು ಜನಾಂಗೀಯ ದಾಳಿಗಳನ್ನು ಎದುರಿಸಬಹುದು, ಇದರಿಂದ ಅವರು ಯುರೋಪ್ ತೊರೆಯುವುದನ್ನು ಪರಿಗಣಿಸಬಹುದು ಎಂದು ನಾನು ನಂಬುತ್ತೇನೆ. ನೀವು ಆಧ್ಯಾತ್ಮಿಕತೆಯ ಮೇಲೆ ಗಮನಹರಿಸಬೇಕು, ಮಂತ್ರಗಳನ್ನು ಪಠಿಸಬೇಕು ಮತ್ತು ನಿಮ್ಮ ಗುರುಗಳಿಗೆ ಹಾಗೂ ಸನಾತನ ಧರ್ಮಕ್ಕೆ ಸಮರ್ಪಿತರಾಗಿರಬೇಕು ಎಂದು ನಾನು ನಿಮಗೆ ಸಲಹೆ ನೀಡುತ್ತೇನೆ.